ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಅಮ್ಮ ಕಾಳಿಕಾಂಬ ಎಮಗೆ ನೀಡು ದರುಶನ, ಎಮ್ಮ ಕೋಟಿ ಪಾಪ ತೊಳೆದು ಮಾಡು ಪಾವನ.
ಕಾಪು ಪೇಟೆಯಲ್ಲಿರುವ ಶ್ರೀ ಕಾಳಿಕಾಂಬಾ ದೇವಸ್ಥಾನ ವಿಶ್ವಕರ್ಮ ಸಮಾಜ ಬಾಂಧವರ ತಾಯಿಯಾಗಿ ನೆಲೆ ನಿಂತ ಕ್ಷೇತ್ರ. ಪವಾಡ ನಡೆದ ಸ್ಥಳವೆಂದೇ ಹೇಳಲ್ಪಡುವ ಕ್ಷೇತ್ರ ಕಾಪು ಮತ್ತು ಆಸುಪಾಸಿನ ವಿಶ್ವಕರ್ಮ ಸಮಾಜ ಬಾಂಧವರು ಅನಾದಿ ಕಾಲದಿಂದಲೂ ಆರಾಧಿಸಿಕೊಂಡು ಬಂದ ಪುರಾತನ ಪುಣ್ಯಕ್ಷೇತ್ರ.
ನಿಮ್ಮ ಚರಣ ಕಮಲದಡಿಯೇ ಕಳೆವೆ ಜೀವನ, ನಮ್ಮ ಕಷ್ಟ ಕಳೆದು ಶ್ರೇಷ್ಠಗೊಳಿಸು ತನುಮನ. ಶರಣು ಅಮ್ಮ ಕಾಳಿಕಾಂಬ ಎಮಗೆ ನೀಡು ದರುಶನ, ಎಮ್ಮ ಕೋಟಿ ಪಾಪ ತೊಳೆದು ಮಾಡು ಪಾವನ. ನಿಮ್ಮ ಚರಣ ಕಮಲದಡಿಯೇ ಕಳೆವೆ ಜೀವನ, ನಮ್ಮ ಕಷ್ಟ ಕಳೆದು ಶ್ರೇಷ್ಠಗೊಳಿಸು ತನುಮನ. ಅಮ್ಮ ಕಾಳಿಕಾಂಬೆಯೇ ನಮ್ಮ ಕುಲದ ಒಡತಿ, ಧರ್ಮದೊಡತಿ ಮಾತೆಯೇ ಮಂಗಳಪುರದ ಶಕ್ತಿ. ಅಮ್ಮ ಕಾಳಿಕಾಂಬೆಯೇ ನಮ್ಮ ಕುಲದ ಒಡತಿ, ಧರ್ಮದೊಡತಿ ಮಾತೆಯೇ ಮಂಗಳಪುರದ ಶಕ್ತಿ.
ಶ್ರೀ ಕಾಳಿಕಾಂಬಾ ದೇವಸ್ಥಾನ ಕಾಲನ ಲೀಲೆಗೆ ಸಿಕ್ಕಿ ಸಂಪೂರ್ಣ ನಾಮಾವಶೇಷದ ಹಂತದಲ್ಲಿದ್ದಾಗ ಸಮಾಜದ ಹಲವಾರು ಗಣ್ಯ ದೈವ ಭಕ್ತರು ಶ್ರೀ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿ ಅವರೆಲ್ಲರ ಸಂಕಲ್ಪ ಶಕ್ತಿಯಿಂದ ನಾಲ್ಕು ದಶಕದ ಹಿಂದೆ ಕಾಪು ಪರಿಸರದ ವಿಶ್ವಕರ್ಮ ಸಮಾಜದ ಬಾಂಧವರು ಒಟ್ಟಾಗಿ ಶ್ರೀ ಕ್ಷೇತ್ರವನ್ನ ಜೀರ್ಣೋದ್ಧಾರಗೊಳಿಸುವ ದೃಢ ಸಂಕಲ್ಪದೊಂದಿಗೆ ಕೊಲಕಾಡಿ ಉಪೇಂದ್ರ ಮಾಸ್ಟ್ರ ಮಾರ್ಗದರ್ಶನದಲ್ಲಿ ಶ್ರೀ ಕಾಳಿಕಾಂಬಾ ಸೇವಾ ಭಜನಾ ಮಂಡಳಿಯನ್ನ ರಚಿಸಲಾಯಿತು. ಈ ಭಜನಾ ಮಂಡಳಿಯ ಮೂಲಕ ಶ್ರೀ ಕ್ಷೇತ್ರದ ಅಭಿವೃದ್ಧಿಯ ಕನಸನ್ನು ಸಾಕಾರಗೊಳಿಸಲು ಶ್ರೀದೇವಿ ಪ್ರೀತ್ಯರ್ಥವಾಗಿ ಪ್ರತಿ ಶುಕ್ರವಾರ ಭಜನೆ, ನವರಾತ್ರಿಯ ಒಂಬತ್ತು ದಿನದ ಭಜನೆ ಹಾಗೂ ವಾರ್ಷಿಕ ಭಜನಾ ಮಂಗಲೋತ್ಸವವನ್ನು ನಿರಂತರವಾಗಿ ನಡೆಸಿಕೊಂಡು ಬರಲಾಯಿತು.
ವಿಶ್ವಕರ್ಮ ಕುಲದೇವಿ ಲೋಕದೊಡತಿಯ, ಆ ಶಿವನ ಪರಸತಿ ತ್ರಿಶೂಲಧಾರಿಯ.
ವಿಶ್ವಕರ್ಮ ಕುಲದೇವಿ ಲೋಕದೊಡತಿಯ, ಆ ಶಿವನ ಪರಸತಿ ತ್ರಿಶೂಲಧಾರಿಯ. ನಿತ್ಯ ಕರ್ಮದೊಡನೆ ಮಾಡು ಶುದ್ಧ ಭಕ್ತಿಯ, ಸತ್ಯ ಧರ್ಮದಿಂದ ಸವೆಸು ಬಾಳದಾರಿಯ. ಕರುಣಿಸುವಳು ಇಹದಿ ಶಾಶ್ವತದ ಕೀರ್ತಿಯ, ಭರದಿ ಹರಿಸಿ ಸುರಿಸುವಳು ವರದ ವರ್ಷಧಾರೆಯ. ಅಮ್ಮ ಕಾಳಿಕಾಂಬೆಯ ಮಗೆ ನೀಡು ದರುಶನ.
ನಂತರ ದೇವಿ ಅನುಗ್ರಹದಿಂದ ಅಷ್ಟಮಂಗಲ ಪ್ರಶ್ನೆಯನ್ನಿಟ್ಟು ಇನ್ನಂಜೆ ಪುರೋಹಿತ್ ವ್ಯಾಸರಾಯ ಆಚಾರ್ಯರ ಅಧ್ಯಕ್ಷತೆಯಲ್ಲಿ ಜೀರ್ಣೋದ್ಧಾರ ಸಮಿತಿ ರಚಿಸಲಾಯಿತು ಹಾಗೂ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಬಂದ ದೋಷ ನಿವೃತ್ತಿ ಮಾಡಿ ಪ್ರಸಿದ್ಧ ಶಿಲ್ಪಿ ಗೋವಿಂದ ಮೇಲಾಚಾರ್ಯರ ಮಾರ್ಗದರ್ಶನದಲ್ಲಿ ಪುನಃ ಆರೂಢ ಪ್ರಶ್ನೆ ಇಟ್ಟು ಅದರಲ್ಲಿ ಕಂಡುಬಂದಂತೆ ಪ್ರಥಮತವಾಗಿ ಶ್ರೀ ಕ್ಷೇತ್ರದ ನಾಗಬಲ ಜೀರ್ಣೋದ್ಧಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆದ ನಾಗದೇವರ ನುಡಿ, ನನ್ನ ಸಾನ್ನಿಧ್ಯವನ್ನ ಹೇಗೆ ಜೀರ್ಣೋದ್ಧಾರ ಮಾಡಿದ್ದೀರಿ, ಅದಕ್ಕಿಂತಲೂ ಹತ್ತು ಪಟ್ಟು ಹೆಚ್ಚಿನ ರೀತಿಯಲ್ಲಿ ಶ್ರೀದೇವಿ ದೇವಸ್ಥಾನದ ಪುನರ್ ಪ್ರತಿಷ್ಠೆಗೆ ಬೇಕಾಗುವ ಆರ್ಥಿಕ ಸಂಪತ್ತು ಹರಿದು ಬರುವಂತೆ ನಾನು ಅನುಗ್ರಹಿಸಿ ನಿಮ್ಮಿಂದ ಈ ಕೆಲಸವನ್ನ ಮಾಡಿಸುತ್ತೇನೆ ಎಂದರು.
ಅಮ್ಮ ಕಾಳಿಕಾಂಬೆಯ ಮಗೆ ನೀಡು ದರುಶನ, ಎಮ್ಮ ಕೋಟಿ ಪಾಪ ತೊಳೆದು ಮಾಡು ಪಾವನ. ನಿಮ್ಮ ಚರಣ ಕಮಲದಡಿಯ ಕಳೆವೆ ಜೀವನ, ನಮ್ಮ ಕಷ್ಟ ಕಳೆದು ಸೃಷ್ಟಗೊಳಿಸು ತನುಮನ. ಸೇವೆ ಅರ್ಚನೆ ರಂಗ ಪೂಜೆ ಅರ್ಪಣೆ ಮಾಡಿ ಕುಂಕುಮಾರ್ಚನೆ ಕಾಳಿಕಾಂಬೆಗರ್ಪಣೆ. ಹೂವಿನ ಸೇವೆ ಅರ್ಚನೆ ರಂಗ ಪೂಜೆ ಅರ್ಪಣೆ ಮಾಡಿ ಕುಂಕುಮಾರ್ಚನೆ ಕಾಳಿಕಾಂಬೆಗರ್ಪಣೆ.
ನಾಗದೇವರ ಅನುಗ್ರಹದಿಂದ ಎಲ್ಲಾ ಕೆಲಸಗಳು ಸುಲಲಿತವಾಗಿ ನಡೆಯಿತು. ಶಿಲಾನ್ಯಾಸ, ನಿಧಿ ಕುಂಭ ಹಾಗೂ ಗರ್ಭಗುಡಿ ಮತ್ತು ಸುತ್ತುಪೌಳಿಯ ಕಾಮಗಾರಿಯನ್ನು ಭಕ್ತಜನರ ಮತ್ತು ಸಮಾಜ ಬಾಂಧವರ ಉದಾರ ನೆರವಿನಿಂದ ನಡೆಸಲಾಯಿತು.
ವಿಘ್ನಗಳ ಪರಿಹರಿಸಲು ಶ್ರೀ ವಿನಾಯಕ, ಸುಬ್ರಹ್ಮಣ್ಯ ಪರಶಿವ ಶ್ರೀ ಕ್ಷೇತ್ರ ನಾಯಕ. ವಿಘ್ನಗಳ ಪರಿಹರಿಸಲು ಶ್ರೀ ವಿನಾಯಕ, ಸುಬ್ರಹ್ಮಣ್ಯ ಪರಶಿವ ಶ್ರೀ ಕ್ಷೇತ್ರ ನಾಯಕ. ಗುರುಮಠದಲ್ಲಿ ಗುರು ವಿಶ್ವಕರ್ಮ ಸಮ್ಮುಖ, ವೀರಭದ್ರ ಕ್ಷೇತ್ರದಲ್ಲಿ ಭದ್ರರಕ್ಷಕ. ನವಗ್ರಹಸ್ಥಿತ ನಾಗ ಸಂತಾನಕಾರಕ, ಭವದಿ ದುಗುಡ ಪರಿಹರಿಸಲು ಸರ್ವಶಕ್ತಿ ಸಮ್ಮುಖ. ಅಮ್ಮ ಕಾಳಿಕಾಂಬೆಯ ಮಗೆ ನೀಡು ದರುಶನ, ಇಮ್ಮ ಕೋಟಿ ಪಾಪ ತೊಳೆದು ಮಾಡು ಪಾವನ, ನಿಮ್ಮ ಚರಣ ಕಮಲದಡಿಯೆ ಕಳೆವೆ ಜೀವನ, ನಮ್ಮ ಕಷ್ಟ ಕಳೆದು ಶ್ರೇಷ್ಠಗೊಳಿಸು ತನುಮನ. ಹೂವಿನ ಸೇವೆ ಅರ್ಚನೆ ರಂಗ ಪೂಜೆ ಅರ್ಪಣೆ ಮಾಡಿ ಕುಂಕುಮಾರ್ಚನೆ ಕಾಳಿ ಕಾಂಬೆಗರ್ಪಣೆ. ಹೂವಿನ ಸೇವೆ ಅರ್ಚನೆ ರಂಗ ಪೂಜೆ ಅರ್ಪಣೆ ಮಾಡಿ ಕುಂಕುಮಾರ್ಚನೆ ಕಾಳಿ ಕಾಂಬೆಗರ್ಪಣೆ.
ಮುಂದೆ ನಾಗದೇವರ ನುಡಿಯಂತೆ ಶ್ರೀ ಕ್ಷೇತ್ರ ಬೆಳಗಿತು. ಆಡಳಿತ ಮಂಡಳಿಯ ಸದಸ್ಯರಲ್ಲಿ ಒಬ್ಬರಾದ ಗಣೇಶಾಚಾರ್ಯ ಈ ರೀತಿ ಹೇಳುತ್ತಾರೆ.
ನಮ್ಮ ಕ್ಷೇತ್ರವು ಸುಮಾರು ನೂರೈವತ್ತು ನೂರ ಎಪ್ಪತ್ತೈದು ವರ್ಷಗಳ ಮುಂಚೆ ಒಳ್ಳೆಯ ರೀತಿ ನಡೀತಾ ಇದ್ದ ದೇವಸ್ಥಾನ ಕಾಲ ಕಾಲನ ಹೊಡೆತಕ್ಕೆ ಸಿಕ್ಕಿ ಧರಾಶಾಯಿಯಾಗಿ ಹೋಗಿದೆ ದೇವಸ್ಥಾನ. ನಾವು ಚಿಕ್ಕಂದಿನಲ್ಲಿರುವಾಗ ದೇವಸ್ಥಾನ ಎಲ್ಲ ಬಿದ್ದು ಹೋದರೂ ಶಿಖರ ಮ ಶಿಖರದ ಹಿತ್ತಾಳಿ ಕಳಶ ಮಾತ್ರ ಮರದ ಗೆಲ್ಲಿನಲ್ಲಿ ಬೀಳು ಎಲ್ಲ ಹಿಡಿದುಕೊಂಡು ನೆಲದ ಮೇ ಮರದ ಮೇಲೆ ಇತ್ತು. ಅದೊಂದು ಮಾತ್ರ ಧರಾಶಾಯಿ ಆಗಲಿಲ್ಲ. ತದನಂತರ ಸಾವಿರದ ಒಂಬೈನೂರ ಎಂಬತ್ತರ ನಂತರ ನಮ್ಮ ಕಾಪು ಕ್ಷೇತ್ರದ ಎಲ್ಲ ಯುವಕರು ಮಹನೀಯರೆಲ್ಲ ಒಟ್ಟಾಗಿ ಭಜನಾ ಮಂದಿರವನ್ನು ಸ್ಥಾಪಿಸಿ ಭಜನೆಯ ಮೂಲಕ ಮೂಲಕ ದೇವಿಯನ್ನು ಸ್ಮರಿಸುತ್ತಾ ತದನಂತರ ಎಲ್ಲ ಕಮಿಟಿಯನ್ನು ಮಾಡಿ ದೇವಸ್ಥಾನ ಕಟ್ಟುವುದಂತ ಪ್ರಾರಂಭಿಸಿದರು. ಅದರಲ್ಲಿ ಮುಖ್ಯವಾಗಿ ನಮ್ಮ ಅಣ್ಣನಾದಂಥ ಶ್ರೀಯುತ ಶೇಖರಾಚಾರ್ಯ, ವ್ಯಾಸರಾಯ ಪುರೋಹಿತರು, ಸರ್ವೋತ್ತಮಣ್ಣ, ಗೋವಿಂದಣ್ಣ ಹಾಗೆ ದೇ ಊರಿನೆಲ್ಲ ಮಹನೀಯರೆಲ್ಲ ಒಟ್ಟಾಗಿ ಒಂದು ಕಮಿಟಿಯನ್ನು ಮಾಡಿ ದೇವಸ್ಥಾನದ ಕೆಲಸವನ್ನು ಮಾಡಬೇಕಂತೇಳಿ ಮುಂದುವರೆದರು. ದೇವಿಯ ಅನುಗ್ರಹದಿಂದ ಊರಿನ ಹೊರ ಊರಿನ ಭಕ್ತಾದಿಗಳ ದೇಣಿಗೆಯ ಸಹಾಯದಿಂದ ದೇವಸ್ಥಾನವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿರ್ಮಾಣಗೊಂಡು ಪ್ರಥಮ ಬ್ರಹ್ಮಕಲಶಾಭಿಷೇಕವು ದೇವಸ್ಥಾನದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆಯಿತು. ತದನಂತರ ಅಭಿವೃದ್ಧಿ ಪಥವನ್ನು ಹೊಂದುತ್ತಾ ಹತ್ತು ವರ್ಷ ಹನ್ನೆರಡು ವರ್ಷ ನಂತರ ಪ್ರಥಮ ಬ್ರಹ್ಮ ಬ್ರಹ್ಮಕಲಶಾಭಿಷೇಕಕ್ಕೆ ನವಗ್ರಹ ಗುಡಿ ಹಾಗೂ ದೇವಸ್ಥಾನದ ಸಭಾಗೃಹ, ವಸಂತ ಮಂಟಪ ಇದೆಲ್ಲ ನವಗ್ರಹ ಮಂಟಪ ಎಲ್ಲ ನಿರ್ಮಾಣಗೊಂಡು ಹನ್ನೆರಡು ವರ್ಷ ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಎರಡನೇ ಬ್ರಹ್ಮಕಲಶಾಭಿಷೇಕ ಆಯಿತು. ತದನಂತರ ಮೂರನೇ ಬ್ರಹ್ಮಕಲಶಾಭಿಷೇಕವು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆಗುವಾಗ ದೇವಿಗೆ ದ್ವಾರಕ್ಕೆ ಬೆಳ್ಳಿಯ ಮುಜ್ ಕವಚ, ಎಡನಾಳಿಗೆಲ್ಲ ಹಿತ್ತಾಳಿ ಕವಚ ಹಾಗೂ ಪಲ್ಲಕ್ಕಿಗೆ ಬೆಳ್ಳಿಯ ಮುಚ್ಚಳಿಕೆ, ಪಂಜುರ್ಲಿಯ ಗರ್ಭ ಗರ್ಭಗುಡಿಯ ದ್ವಾರಕ್ಕೆ ಹಿತ್ತಾಳೆ ಕವಚ ಹಾಗೂ ಬೆಳ್ಳಿಯ ಮೂರ್ತಿಗೆ ಬೆಳ್ಳಿಯ ಕವಚ ಎಲ್ಲ ನಿರ್ಮಾಣ ಮಾಡಿ ವಿಜೃಂಭಣೆಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮೂರನೇ ಬ್ರಹ್ಮಕಲಶಾಭಿಷೇಕವು ವಿಜೃಂಭಣೆಯಿಂದ ನಡೆಯಿತು. ಇದೇ ವರ್ಷ ಮೇ ಇಪ್ಪತ್ತ್ಮೂರರಂದು ಇಪ್ಪತ್ತೈದನೇ ವಾರ್ಷಿಕೋತ್ಸವವು ಕೂಡ ವಿಜೃಂಭಣೆಯಿಂದ ನಡೆಯಿತು. ಆ ಸಂದರ್ಭದಲ್ಲಿ ಇಷ್ಟೆಲ್ಲ ಇಪ್ಪತ್ತೈದು ವರ್ಷಗಳಿಂದ ನಲವತ್ತು ವರ್ಷಗಳಿಂದ ದೇವಸ್ಥಾನದ ಆಡಳಿತವೆಲ್ಲ ನೋಡಿಕೊಂಡಂಥ ನಮ್ಮ ಸಹೋದರರಾದ ಇಲ್ಲಿನ ಆಡಳಿತ ಮುಕ್ತೆ ಒಂದನೇ ಮುಕ್ತೇಶ್ವರರಾದ ಶ್ರೀಯುತ ಶೇಖರಾಚಾರ್ಯರು ಅಪಘಾತದಿಂದ ಅವರ ಮೃತ್ಯು ಆಯಿತು ಅಂತ ಹೇಳಲಿಕ್ಕೆ ತುಂಬ ಬೇಸರ ಆಗ್ತಾಯಿದೆ. ಇಷ್ಟೆಲ್ಲ ಒಂದು ಧರಾಶಾಯಿಯಾಗಿ ಹೋಗಿದ್ದಂತಹ ದೇವಸ್ಥಾನವನ್ನು ಪುನರ್ನಿರ್ಮಿಸಿ ಮೂರು ಬ್ರಹ್ಮಕಲಶಾಭಿಷೇಕ ಮಾಡಿಸಿದ್ದಾರೆ ಅಂತ ಹೇಳಿದರೆ ಅದೊಂದು ಮಹಾ ಸಾಧನೆ ಅಂತೇಳಿ ಹೇಳಬೇಕಾಗ್ತದೆ. ಇನ್ನು ನಮ್ಮ ಅವರ ಹೆಜ್ಜೆಯನ್ನೇ ಮುಂದಿಟ್ಟುಕೊಂಡು ನಾವು ಕೂಡ ಈ ದೇವಸ್ಥಾನವನ್ನು ಇನ್ನೂ ಅಭಿವೃದ್ಧಿ ಹೊಂದ್ ಪಡಿಸಬೇಕಂತೇಳಿ ಇಚ್ಛೆಯಿಂದ ಎಲ್ಲರೂ ಒಟ್ಟಾಗಿ ಮುತುವರ್ಜಿಯಿಂದ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಕೂಡ ನಮಗೆ ಕೆಲವು ಅಭಿವೃದ್ಧಿ ಕಾರ್ಯಕ್ರಮಗಳಾಗಬೇಕಾಗಿದೆ. ಮೊದಲನೇದಾಗಿ ನಮ್ಮ ಸುತ್ತ ಸುತ್ತುಪೌಳಿಯ ಗೋಪುರ ಹಾಗೂ ಸಭಾ ಮಣ್ ಸಭಾಗೃಹಕ್ಕೆ ಹವಾನಿಯಂತ್ರಣ ಮಾಡಿ ಒಂದು ಒಳ್ಳೆಯ ರೀತಿಯ ಸಭಾಗೃಹ ಮಾಡಬೇಕಂತೇಳಿ ಕೂಡ ಆಲೋಚನೆ ಉಂಟು. ಮತ್ತೊಂದು ನಮಗೆ ಪಾರ್ಕಿಂಗಿಗೆ ವ್ಯವಸ್ಥೆ ಜಾಗ ತುಂಬ ಕಡಿಮೆ ಉಂಟು ಇಲ್ಲಿ. ಅದು ಕೂಡ ದಾನಿಗಳು ಸಹಕಾರ ಮಾಡಿದರೆ ಅದು ಹಣ ಸಂಗ್ರಹ ಮಾಡಿ ಪಾರ್ಕಿಂಗ್ಗೆ ಜಾಗದ ವ್ಯವಸ್ಥೆಯನ್ನು ಕೂಡ ಮಾಡುವ ಹಾಗೂ ಹಲವಾರು ಮುಂದಿನ ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ. ಊರಿನ ಪರ ಊರಿನ ಸಹೃದಯಿಗಳ ಸಹಕಾರದಿಂದ ನಮ್ಮೆಲ್ಲ ಕೆಲಸವು ಸುಸೂತ್ರವಾಗಿ ಆಗುವ ಹಾಗೆ ಶ್ರೀ ಕಾಳಿಕಾಂಬೆಯು ಹಾಗೂ ಪರಿವಾರ ದೈವಗಳು ನಮಗೆಲ್ಲರಿಗೂ ಹರಸಬೇಕಾಗಿ ಇನ್ನೂ ದೇವಸ್ಥಾನ ಅಭಿವೃದ್ಧಿ ಹೊಂದುವ ಹಾಗೆ ಆಗಲಿ ಅಂಥೇಳಿ ನಮ್ಮೆಲ್ಲರ ಆಶಯ.
ಅರ್ಪಣೆ ಮಾಡಿ ಕುಂಕುಮಾರ್ಚನೆ ಕಾಳಿಕಾಂಬೆಗರ್ಪಣೆ, ಹೂವಿನ ಸೇವೆ ಅರ್ಚನೆ ರಂಗ ಪೂಜೆ ಅರ್ಪಣೆ ಮಾಡಿ ಕುಂಕುಮಾರ್ಚನೆ ಕಾಳಿಕಾಂಬೆಗರ್ಪಣೆ. ರಂಗ ಪೂಜೆ ಹೂವ ಪೂಜೆ ನಿನಗೆ ಅರ್ಪಣೆ, ಮಾಂಗಲ್ಯದಾಯಕಿಗೆ ಕುಂಕುಮಾರ್ಚನೆ. ಆ ರಂಗ ಪೂಜೆ ಹೂವ ಪೂಜೆ ನಿನಗೆ ಅರ್ಪಣೆ, ಮಾಂಗಲ್ಯದಾಯಕಿಗೆ ಕುಂಕುಮಾರ್ಚನೆ. ಬಿಲ್ವ ಪತ್ರೆ ಮುದದಿಂದ ಶಿವ ಸಮರ್ಪಣೆ, ನಾಗಸುಬ್ರಹ್ಮಣ್ಯನಿಗೆ ತನು ಸಮರ್ಪಣೆ. ವಿಘ್ನಗಳ ಭಗ್ನಗೊಳಿಸೆ ಗಣಯಾಗವನೇ, ಪಡೆದು ಭಕ್ತ ಕೋಟಿಗೊಲಿವ ದಿವ್ಯ ಶಕ್ತಿಯೇ. ಅಮ್ಮ ಕಾಳಿಕಾಂಬೆ, ಅಮ್ಮ ಕಾಳಿಕಾಂಬೆ, ಅಮ್ಮ ಕಾಳಿಕಾಂಬೆಯ ಮಗೆ ನೀಡು ದರುಶನ. ಎಮ್ಮ ಕೋಟಿ ಪಾಪ ತೊಳೆದು ಮಾಡು ಪಾವನ.
ನಿಮ್ಮ ಚರಣ ಕಮಲದಡಿಯೇ ಕಳೆವೆ ಜೀವನ, ನಮ್ಮ ಕಷ್ಟ ಕಳೆದು ಶ್ರೇಷ್ಠಗೊಳಿಸು ತನುಮನ. ಶರಣು ಅಮ್ಮ ಕಾಳಿಕಾಂಬೆಯ ಮಗೆ ನೀಡು ದರುಶನ, ಎಮ್ಮ ಕೋಟಿ ಪಾಪ ತೊಳೆದು ಮಾಡು ಪಾವನ. ನಿಮ್ಮ ಚರಣ ಕಮಲದಡಿಯೇ ಕಳೆವೆ ಜೀವನ, ನಮ್ಮ ಕಷ್ಟ ಕಳೆದು ಶ್ರೇಷ್ಠಗೊಳಿಸು ತನುಮನ. ಅಮ್ಮ ಕಾಳಿಕಾಂಬೆಯೇ ನಮ್ಮ ಕುಲದ ಒಡತಿ, ಧರ್ಮದೊಡತಿ ಮಾತೆಯೇ, ಮಂಗಳಪುರದ ಶಕ್ತಿ, ಹೂವಿನ ಸೇವೆ ಅರ್ಚನೆ, ರಂಗ ಪೂಜೆ ಅರ್ಪಣೆ ಮಾಡಿ ಕುಂಕುಮಾರ್ಚನೆ ಕಾಳಿಕಾಂಬೆಗರ್ಪಣೆ.
ಅಮ್ಮ ಕಾಳಿಕಾಂಬೆ,
ದೇವರ ಪ್ರತಿಷ್ಠಾಪನೆ ನಡೆದ ನಂತರ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಯುವಕ ಸೇವಾದಳ ಮತ್ತು ಮಹಿಳಾ ಮಂಡಳಿಯ ಮತ್ತು ಸಮಾಜ ಬಾಂಧವರ ಸಹಕಾರದೊಂದಿಗೆ ನಡೆಸಲಾಯಿತು. ದೇವಸ್ಥಾನದ ಎದುರಿನಲ್ಲಿ ನಾಗಬನವನ್ನ ಕಾಣಬಹುದು, ಅಶ್ವತ್ಥ ವೃಕ್ಷವನ್ನು ನೋಡಬಹುದು. ದೇವಸ್ಥಾನದ ಆವರಣದಲ್ಲಿ ನವಗ್ರಹ ಮಂಟಪ, ವಸಂತ ಮಂಟಪ, ನಾಗಲಿಂಗಸ್ವಾಮಿ ಸಭಾಭವನ, ದೇವಸ್ಥಾನದ ಹಿಂಬದಿಯಲ್ಲಿ ಪಂಜುರ್ಲಿ ಗುಡಿಯನ್ನ ಕಾಣಬಹುದು.
ಅಮ್ಮ ಕಾಳಿಕಾಂಬೆ ಪೊರೆಯೇ ಸರ್ವಾಣಿ, ಅಮ್ಮ ಜಗದಂಬಿಕೆ ದೇವಿ ಭ್ರಮರಾಂಬಿಕೆ, ಅಮ್ಮ ಜಗದಂಬಿಕೆ ದೇವಿ ಭ್ರಮರ.
ಶ್ರೀ ಕ್ಷೇತ್ರದ ಬಗ್ಗೆ ಭಕ್ತೆಯೋರ್ವರು ಈ ರೀತಿ ನುಡಿಯುತ್ತಾರೆ.
ಶ್ರೀ ಕಾಳಿಕಾಂಬ ದೇವಿ ನಮಃ. ನಾನು ತುಂಬ ವರ್ಷದಿಂದ, ಅಂದರೆ ನಾನು ಸಣ್ಣದಿರುವಾಗಲಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೆ. ಒಂದು ಹತ್ತು ಹದಿನೈದು ವರ್ಷದವಳಾಗಿರ್ಬೋದು ಆ ಟೈಮಲ್ಲಿ ಇಲ್ಲಿ ಬರ್ತಿದ್ದೆ ನಾನು. ಅಂದರೆ ನನಗೆ ತುಂಬ ಇಷ್ಟ ಇಲ್ಲಿ ಈ ದೇವರಂದರೆ. ನನ್ನ ಮದುವೆ ಸಮಯದಲ್ಲಿ ನಾವು ಪಾರಾಯಣ ಓದ್ತಿದ್ದೆವು ಫಸ್ಟಿಗೆ, ಮಹಿಳಾ ಮಂಡಳಿ ಎಲ್ಲ ಸೇರಿ ಎಲ್ಲರೂ ಪಾರಾಯಣ ಓದ್ತಾ ಓದಲಿಕ್ಕೆ ಬರ್ತಿದ್ದೆ ನಾನು ತುಂಬ ವರ್ಷದಿಂದ. ಓದ್ತಾ ಬರುವಾಗ ನನಗಿಂತ ಮತ್ತೆ ಬಂದವರಿಗೆಲ್ಲ ಮದುವೆ ಆಯಿತು ಪಾರಾಯಣ ಓದಲಿಕ್ಕೆ ಬರುವಾಗ. ನನಗೆ ಆ ಭಾಗ್ಯನೇ ಬರಲಿಲ್ಲ. ಆದರೂ ನಾನು ಛಲ ಬಿಡಲಿಲ್ಲ, ಇಲ್ಲಿ ಬಂದೆ, ಬರ್ತಾನೂ ಇದ್ದೆ ಓದ್ ಓದಲಿಕ್ಕೆ. ಮತ್ತು ನಾನು ನಮ್ಮ ಕೆಲವರ ಹತ್ರ ಹೇಳಿದೆ, ನಾನು ನೋಡಿ ಅವರಿಗೆಲ್ಲ ಮದುವೆ ಆಯಿತು, ನನಗೆ ಮದುವೆನೇ ಆಗಲಿಲ್ಲ ಅಂತ ಎಲ್ಲ ಹೇಳಿದೆ. ಅದಕ್ಕೆ ಅವರೆಲ್ಲ ನೀನು ಹೆದರಬೇಡ, ದೇವಿ ನಿನಗೆ ಅನುಗ್ರಹ ಮಾಡ್ತಾಳೆ, ನೀನು ಅದರ ಬಗ್ಗೆ ಏನು ತಲೆ ಕೆಡಿಸ್ಬೇಡ, ಅವಳು ಏನಾದರೂ ನಿಂಗೊಂದು ದಾರಿ ತೋರಿಸ್ತಾಳೆ ಅಂತೆಲ್ಲ ನಮ್ಮೊಟ್ಟಿಗಿದ್ದವರೆಲ್ಲ ಹೇಳಿದರು, ಪಾರಾಯಣ ಓದಲಿಕ್ಕೆ ಬರುವವರು. ಆಯ್ತು ಅಂತ ಇದ್ದೆ ಇದ್ದೆ. ಮತ್ತೆ ನನಗೆ ತುಂಬ ಸಮಯದ ನಂತರ ನನಗೆ ಆ ಭಾಗ್ಯ ಬಂತು, ಮದುವೆ ಆಗುವ ಯೋಗ ಬಂತು ಇವಳಿಂದ. ಅಂದರೆ ನಾನು ಡೈಲಿ ಮಂಗಳವಾರ ಪಾರಾಯಣಕ್ಕೆಲ್ಲ ಬರ್ತಿದ್ದೆ, ಓದ್ತೆ, ಈಗಲೂ ಬರ್ತೇನೆ. ಮತ್ತು ನಾವೀಗ ಸುಮಾರು ಜನ ಇದ್ದೇವೆ ಪಾರಾಯಣ ಓದಲಿಕ್ಕೆ, ಯಾರನ್ನು ಅವಳು ಕೈ ಬಿಡಲಿಲ್ಲ ಇಷ್ಟರವರೆಗೂ, ಎಲ್ಲರನ್ನೂ ಎತ್ತಿ ಹಿಡ್ದಿದ್ದಾಳೆ. ಆಮೇಲೆ ಮತ್ತು ನವರಾತ್ರಿ ಇದರಲ್ಲಿ ಸಹ ನಾವು ಪಾರಾಯಣ ಹೋಗ್ತೇವೆ ಡೈಲಿ, ಒಂಬತ್ತು ದಿನ ಓದ್ತಾ ಇರ್ತೇವೆ, ಬರ್ತೇವೆ ಎಲ್ಲರೂ, ಎಲ್ಲ ಮಹಿಳಾ ಸದಸ್ಯರು ಬರ್ತಾರೆ ಓದಲಿಕ್ಕೆ. ಅಂದರೆ ಬಂದವರಿಗೆ ಯಾರೂ ಅವಳು ಇಷ್ಟರವರೆಗೆ ಏನು ಇದು ಮಾಡಲಿಲ್ಲ, ಎಲ್ರಿಗೂ ಎಲ್ಲರನ್ನೂ ಅನುಗ್ರಹ ಮಾಡಿ ಒಳ್ಳೆಯ ರೀತಿಯಲ್ಲಿ ಅನುಗ್ರಹ ಮಾಡ್ತಾ ಇದ್ದಾಳೆ.
ಅಮ್ಮ ಜಗದಂಬಿಕೆ ದೇವಿ ಭ್ರಮರಾಂಬಿಕೆ, ಸಲಹಿಮ್ಮನು ಅಮ್ಮ ಧರೆಗಿಳಿದು ಬಾರಮ್ಮ. ಅಮ್ಮ ಕಾಳಿಕಾಂಬೆ ಪೊರೆಯೇ ಸರ್ವಾಣಿ, ಅಮ್ಮ ಜಗದಂಬಿಕೆ ದೇವಿ ಭ್ರಮರಾಂಬಿಕೆ.
ವ್ಯಾಸರಾಯ ಪುರೋಹಿತರ ಸಂಕಲ್ಪ ಹಾಗೂ ಶ್ರೀದೇವಿ ಪ್ರೇರಣೆಯೇ ಎಂಬಂತೆ ಶ್ರೀದೇವಿಯ ಪರಮಾನುಗ್ರಹದಿಂದ ಹೂವನ್ನು ಎತ್ತಿ ದೇವರ ಪಾದಕ್ಕೆ ಅರ್ಪಿಸಿದಂತೆ ಎರಡ್ ಸಾವಿರದ ಹದಿನೈದರಲ್ಲಿ ಶ್ರೀದೇವಿಗೆ ಸ್ವರ್ಣಮುಖ, ಸ್ವರ್ಣಹಸ್ತ ಹಾಗೂ ಸ್ವರ್ಣ ಪಾದಗಳನ್ನು ಸಮರ್ಪಿಸಿದರು.
ಶಕ್ತಿಯು ನಿನ್ನದೆ ತಾಯೇ, ಲೋಕವು ನಿನ್ನದೆ ಮಾಯೇ. ಶಕ್ತಿಯು ನಿನ್ನದೆ ತಾಯೇ, ಲೋಕವು ನಿನ್ನದೆ ಮಾಯೇ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಭಾಸ್ಕರ್ ಪುರೋಹಿತ್ ಪೂಜಾ ವಿಧಿವಿಧಾನಗಳ ಬಗ್ಗೆ ಈ ರೀತಿ ಹೇಳ್ತಾರೆ.
ಕಾಪು ಕ್ಷೇತ್ರ ನಿವಾಸಿನಿಂ ಸುಲಲಿತಾಂ ಪದ್ಮಸ್ಥಿತಂ ಕಾಲಿಕಾಂ ಭಕ್ತನಾಮ ಭಯಪ್ರದಂ ಕರಧೃತಾಂ ಜ್ಞಾನಂ ಸಪರುತಂ ಕುಂಭಂ ಜಾಸುವರಪ್ರದಾಂ ಸುವಿನುತಾಂ ಖಡ್ಗಂ ಚ ಶೂಲಂ ತಥ ತ್ರಿಲೋಕಜನನಿಂ ಜ್ಞಾನಪ್ರದಾಂ ಶ್ಯಾಮಲಂ. ಕ್ಷೇತ್ರದಲ್ಲಿ ದಿನನಿತ್ಯ ತ್ರಿಕಾಲ ಪೂಜೆ ನಡೆಯುತ್ತಿದೆ. ಆದರೆ ಬೆಳಿಗ್ಗೆ ಪೂಜೆ ಎಂಟು ಗಂಟೆಗೆ, ಮಧ್ಯಾಹ್ನ ಪೂಜೆ ಹನ್ನೆರಡು ಮೂವತ್ತಕ್ಕೆ, ರಾತ್ರಿ ಪೂಜೆ ಎಂಟು ಗಂಟೆಗೆ. ಪ್ರತಿದಿನ ನಡೆಯುವಂಥ ಸೇವೆಗಳು ಪುಷ್ಪಪೂಜಾ ಸೇವೆ, ಹಾಗೆ ಕುಂಕುಮಾರ್ಚನೆ ಸೇವೆ, ಹಾಗೆ ಪ್ರತಿ ತಿಂಗಳು ಶುಕ್ಲ ಪಕ್ಷದ ಚೌತಿ ದಿನದಂದು ಕ್ಷೇತ್ರದಲ್ಲಿ ಗಣಹೋಮ ನಡೆಯುತ್ತಿದೆ. ಹಾಗೆಯೇ ಪಂಚಮಿ ತಿಥಿ ನಾ ಕ್ಷೇತ್ರದ ನಾಗಬನದಲ್ಲಿ ಪಂಚಾಮೃತ ಅಭಿಷೇಕ, ಪಂಚಮಿಗೆ ತನು ಸೇವೆಯನ್ನು ನಾಗನಿಗೆ ನಡೆಸಲಾಗ್ತದೆ. ಹಾಗೆ ಇಲ್ಲಿ ನಡೆಯುವಂಥ ಭಕ್ತರು ಅವರು ಸೇವೆ ಹರಕೆ ಹೊತ್ತುಕೊಂಡಲ್ಲಿ ರಂಗಪೂಜೆ ಸೇವೆ ಅದು ರಾತ್ರಿ ಟೈಮ್ನಲ್ಲಿ ನಡೀತದೆ. ಹಾಗೆ ಪ್ರತಿ ಶ್ರಾವಣ ಮಾಸದಲ್ಲಿ ಪ್ರತಿ ನಾ ಶ್ರಾವಣ ಮಾಸದಲ್ಲಿ ಪುಷ್ಪಪೂಜೆ ಸೇವೆ ಒಂದು ತಿಂಗಳು ಇಲ್ಲಿ ನಡೀತದೆ. ಹಾಗೆಯೇ ನವರಾತ್ರಿ ಪೂಜೆ ಕೂಡ ಒಂಬತ್ತು ದಿನದಲ್ಲಿ ನವ ನವರಾತ್ರಿ ಪೂಜೆ ಕೂಡ ನಡೀತಾ ಇದೆ. ಹಾಗೆ ಉತ್ಸವ ಪ್ರತಿ ವರ್ಷದಲ್ಲಿ ಮೇ ತಿಂಗಳಲ್ಲಿ ಬರುವ ಉತ್ಸವ ಟೈಮ್ನಲ್ಲಿ ಮೂರು ದಿನ ಉತ್ಸವ ಕಾರ್ಯಕ್ರಮ ಜೊತೆಯಲ್ಲಿ ತುಲಾಭಾರ ಸೇವೆಯನ್ನು ನಡೀತದೆ. ಮತ್ತು ಭಕ್ತರು ಯಾವುದೇ ಒಂದು ಸಂಕಷ್ಟ ಬಂದಾಗ ಒಂದು ಸ ಕುಂಕುಮಾರ್ಚನೆ ಸೇವೆ ಹೇಳಿಕೊಂಡ್ರು ಅವರಿಗೆ ಆ ಕಾರ್ಯ ಸಿದ್ಧಿ ಆಗ್ತದೆ. ಹಾಗೆ ಇನ್ನೂ ಹೆಚ್ಚಿನ ಸೇವೆಗಳನ್ನೆಲ್ಲ ರಂಗಪೂಜೆ ಹಾಗೆ ತುಲಾಭಾರ ಸೇವೆ ಕೊಟ್ಟಲ್ಲಿ ಅವರಿಗೆ ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳೆಲ್ಲ ಆಗ್ತದೆ. ಅವರ ಸಂಕಲ್ಪ ಎಲ್ಲವೂ ಈಡೇರಿಸುವ ತಾಯಿ ಇಲ್ಲಿ ನೆಲೆಯಾಗಿದ್ದಾಳೆ.
ಸ್ಮರಿಸುವೆ ನಿನ್ನನು ಅಮ್ಮ ಕಂದನ ಪೊರೆ ಅಮ್ಮ, ಸ್ಮರಿಸುವೆ ನಿನ್ನನು ಅಮ್ಮ ಕಂದನ ಪೊರೆ ಅಮ್ಮ. ನನ್ನೀ ಜನುಮ ನಿನಗೆ ಮುಡಿಪಾಗಿಡುವೆ, ಆನಂದ ರೂಪಿಣಿ ಐಕ್ಯ ಸ್ವರೂಪಿಣಿ ದೇವಿ ಸರ್ವಾಣಿ. ಅಮ್ಮ ಕಾಳಿ ಕಾಂಬೆ ಪೊರೆಯೇ ಸರ್ವಾಣಿ, ಅಮ್ಮ ಜಗದಂಬಿಕೆ ದೇವಿ ಭ್ರಮರಾಂಬಿಕೆ.
ದೇವಸ್ಥಾನದ ಒಳಪ್ರವೇಶಿಸಿದ್ರೆ ಗಣಪತಿ ಗುಡಿಯನ್ನ ನೋಡಬಹುದು. ಗರ್ಭಗುಡಿಯಲ್ಲಿ ಶ್ರೀ ಕಾಳಿಕಾಂಬಾ ದೇವಿಯನ್ನ ಕಾಣಬಹುದು.
ಕಾಂತಿಯ ಕಂಗಳು ಮೊಗದಿ ಹರಡಿದೆ ಕಿರಣವ ಜಗದಿ, ಕಾಂತಿಯ ಕಂಗಳು ಮೊಗದಿ ಹರಡಿದೆ ಕಿರಣವ ಜಗದಿ. ಸೃಷ್ಟಿಯ ಮೂಲ ನೀನೇ, ಸರ್ವವು ನಿನ್ನದೆ ತಾನೇ. ಸೃಷ್ಟಿಯ ಮೂಲ ನೀನೇ, ಸರ್ವವು ನಿನ್ನದೆ ತಾನೇ. ನಿನ ಪಾದವ ಮನವು ಬಿಡೆನೆಂದಿತು, ಆನಂದ ರೂಪಿಣಿ ಐಕ್ಯ ಸ್ವರೂಪಿಣಿ ದೇವಿ ಸರ್ವಾಣಿ.
ಈ ದೇವಸ್ಥಾನ ನಾಮಾವಶೇಷವಾದಾಗ ಈ ದೇವಸ್ಥಾನದ ಮುಗುಳಿ ಬಳ್ಳಿ ತಡೆಗಳಲ್ಲಿ ಸಿಕ್ಕಿಕೊಂಡು ಕೆಳಗೆ ಬಿದ್ದಿರಲಿಲ್ಲ. ದೇವಸ್ಥಾನ ಜೀರ್ಣೋದ್ಧಾರ ಆದ ಬಳಿಕ ಅದು ಕೆಳಗೆ ಬಂತು. ಇದು ಈ ಕ್ಷೇತ್ರದ ಪವಾಡಕ್ಕೆ ಸಾಕ್ಷಿ ಎಂಬಂತೆ ಆ ಮುಗುಳಿಯನ್ನ ಇಂದೂ ನೋಡಬಹುದು.
ಅಮ್ಮ ಕಾಳಿ ಕಾಂಬೆ ಪೊರೆಯೇ ಸರ್ವಾಣಿ, ಅಮ್ಮ ಜಗದಂಬಿಕೆ ದೇವಿ ಭ್ರಮರಾಂಬಿಕೆ, ಅಮ್ಮ ಜಗದಂಬಿಕೆ ದೇವಿ ಭ್ರಮರಾಂಬಿಕೆ. ಸಲಹಿಮ್ಮನು ಅಮ್ಮ ಧರೆಗಿಳಿದು ಬಾರಮ್ಮ, ಅಮ್ಮ ಕಾಳಿ ಕಾಂಬೆ ಪೊರೆಯೇ ಸರ್ವಾಣಿ, ಅಮ್ಮ ಜಗದಂಬಿಕೆ ದೇವಿ ಭ್ರಮರಾಂಬಿಕೆ.
ಭಕ್ತರಿಂದ ಹಲವು ಅಲಂಕಾರಗಳಲ್ಲಿ ವಿವಿಧ ಪೂಜೆಗಳನ್ನು ಸ್ವೀಕರಿಸುವ ಶ್ರೀ ಕಾಳಿಕಾಂಬಾ ದೇವಿ ನಂಬಿದವರ ಬಾಳಿನಲ್ಲಿ ಕಾಮಧೇನುವಾಗಲಿ.
ಅಮ್ಮ ಜಗದಂಬಿಕೆ ದೇವಿ ಭ್ರಮರಾಂಬಿಕೆ ಸಲಹಿಮ್ಮನು ಅಮ್ಮ ಧರೆಗಿಳಿದು ಬಾರಮ್ಮ. ಅಮ್ಮ ಕಾಳಿಕಾಂಬೆ ಪೊರೆಯೇ ಸರ್ವಾಣಿ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.